ಮತ್ತು ಭರವಸೆ ಬೆಳಕನ್ನ ಕೊಟ್ಟಿದ್ದಾರೆ, ಖಂಡಿತ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಯಾಕೆಂದ್ರೆ ಈ ಸರ್ಕಾರ ಯಾವಾಗ್ಲೂ ಬದ್ಧತೆಯ ಸರ್ಕಾರ. ಎಷ್ಟೇ ಕಷ್ಟ ಇದ್ರೂನು ಇವತ್ತು ಸರ್ಕಾರ ತಂದಿರತಕ್ಕಂಥ ಗ್ಯಾರಂಟಿಗಳೇನಿದೆ, ಆ ಗ್ಯಾರಂಟಿಗಳ ಬಗ್ಗೆ ನಿಮಗೆ ಗೊತ್ತಿದೆ, ಯಾರೆಲ್ಲ ಹೆಂಗ್ ಟೀಕೆ ಮಾಡ್ತಿದ್ದಾರೆ ಅಂತ. ಆ ಗ್ಯಾರಂಟಿಗಳು ಇವತ್ತು ಯಾರ್ಯಾರನ್ನ ತಲುಪಿದೆ, ಎಂತೆಂತ ದುಃಖಿತರನ್ನ, ದಮನಿತರನ್ನ, ಶೋಷಿತರನ್ನ, ನೊಂದವರ ಬಾಳಿಗೆ ಬೆಳಕಾಗಿರ್ತಕ್ಕಂತಹ ಹಲವಾರು ಯೋಜನೆಗಳ ಕೊಟ್ಟಂತ ಈ ಸರ್ಕಾರ ಇವತ್ತು ಏಡ್ಸ್ ಏನ್ ಇವತ್ತು ಪ್ರಿವೆಂಟೇಷನ್ ಸೊಸೈಟಿ ನೀವೇನು ನೌಕರರಾಗಿದ್ದೀರಿ, ನಿಮ್ಗೆ ಸೇವೆಯಿಂದ ನಿವೃತ್ತಿ ಆಗುವಾಗ ಒಂದ್ ಮಾತ್ರೆ ತಗೊಳಕ್ ದುಡ್ಡಿಲ್ದಂಗೆ ಸತ್ತೋಗಿರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಎಲ್ಲ ರಿಟೈರ್ಡ್ ಆಗಿ ಅವರ ರೋಗಗಳಿಗೆ ಮಾತ್ರೆ ತಗೊಳಕ್ ಕಾಸಿಲ್ಲ ಸತ್ತೋಗಿದ್ದಾರೆ, ಮೂವತ್ತು ಜನ ಸತ್ತೋಗಿದ್ದಾರೆ. ಹಾಗಾಗಿ ನಿಮ್ಮ ಬದುಕು ಆಗ ಆಗೋದು ಬೇಡ. ನಿಮ್ಗೊಂದಿಷ್ಟು ಸೇವಾ ಭದ್ರತೆ, ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಆದೇಶ ಇದೆ, ಮಾನ್ಯ ವಕೀಲರಿಗೆ ಗೊತ್ತಿದೆ, ಸರ್ವೋಚ್ಚ ನ್ಯಾಯಾಲಯದ ಆದೇಶ ಏನಿದೆ ಅಂದ್ರೆ ಸಮಾನ ಕೆಲಸಕ್ಕೆ ಸಮಾನ ವೇತನದ ಅಡಿಯಲ್ಲಿ ಎಲ್ಲರನ್ನೂ ಕನ್ಸಿಡರ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಆದೇಶ ಇದೆ. ಹಾಗಾಗಿ ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರವಾಗಿ ನೀವೆಲ್ಲರನ್ನೂ ಸಮಾನ ಕೆಲಸಕ್ಕೆ ಸಮಾನ ವೇತನದ ಅಡಿಯಲ್ಲಿ ಸೇವಾ ಭದ್ರತೆಯನ್ನ ಕೊಟ್ಟು ನಿಮ್ಮನ್ನ ರಾಜ್ಯ ಸರ್ಕಾರಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ನಿಮ್ಮನ್ನ ಮರ್ಜಿ ಮಾಡೋದ್ರ ಮುಖಾಂತರವಾಗಿ, ನಿಮ್ಮನ್ನ ನಿಯೋಜನೆ ಮಾಡೋದ್ರ ಮುಖಾಂತರ, ಅಲ್ಲಿಗೆ ನಿಮ್ಮನ್ನ ಸೇರಿಸ್ಕೊಳ್ಳೋದ್ರ ಮುಖಾಂತರವಾಗಿ ನಿಮಗೂ ಒಂದು ಭದ್ರತೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ದಿನೇಶ್ ಗುಂಡೂರಾವ್ ಸಾಹೇಬರನ್ನ ಕರ್ಕೊಂಡು ಈ ಒಂದು ಹೋರಾಟಕ್ಕೆ ಸೋದರಿ ಅಕ್ಷತಾ ಮತ್ತು ನಮ್ಮ ಹಿರಿಯ ಹೋರಾಟಗಾರರಂತ ಹೆಬ್ಬಾಳ್ ವೆಂಕಟೇಶ್, ಪೂಜ್ಯ ಸ್ವಾಮೀಜಿಗಳು ಮತ್ತು ಅನಂತ ನಾಯಕ್ ಅವರು ಹಾಗೆ ಇದು ಹಲವಾರು ಪದಾಧಿಕಾರಿಗಳು, ಅಧ್ಯಕ್ಷರು ಇವತ್ತು ನಿಮಗೆ ಎರಡು ದಿನಗಳ ಕಾಲ ನೀವು ಹೋರಾಟ ಮಾಡಿದ್ದೀರಿ. ಬಾಬಾ ಸಾಹೇಬ್ರದ್ದು ಒಂದು ಆಸೆ ಇದೆ. ಆ ಆಸೆ ಏನು ಅಂದ್ರೆ, ನನ್ನ ಜನ ಎಚ್ಚೆತ್ತ ಜನ ಆಗ್ಬೇಕು, ಜಾಗೃತ ಸಮುದಾಯ ಆಗ್ಬೇಕು, ಜೊತೆಗೆ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ತಿಳ್ಕೋಬೇಕು, ತಮ್ಮ ಹಕ್ಕಿಗೋಸ್ಕರವಾಗಿ ತಮ್ಮ ಜೀವ ಇರುವವರೆಗೂ ಹೋರಾಟ ಮಾಡಬೇಕು ಅನ್ನೋದು ಅಂಬೇಡ್ಕರ್ ಅವರ ಆಸೆ. ಆ ರೀತಿ ನೀವು ಹೋರಾಟವನ್ನ ಮಾಡಿದ್ದೀರಿ. ನೀವೆಲ್ರಿಗೂ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ಕೂತಿದ್ದೀರಿ, ಯಾರೇ ವೈಯಕ್ತಿಕ ಹಿತಾಸಕ್ತಿ ಕೂತಿಲ್ಲ. ಹಾಗಾಗಿ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಕೂಡಲೇ ಒಂದು ನಿಯೋಗವನ್ನು ಮಾಡಿ ನಿಮ್ಮನ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನೌಕರರು ಅಂತಕ್ಕಂಥದ್ದನ್ನ ಪರಿಗಣಿಸಬೇಕು ಅಂತಕ್ಕಂಥದ್ರ ವಿಚಾರದಲ್ಲಿ ಅವರು ಕ್ರಮ ತಗೊಳ್ತಾರೆ. ಹಾಗೆ ಏನು ಅಧಿಕಾರಿಗಳಿಗೆ ಹೇಳಿದ್ರಲ್ಲ ಸಾಂದರ್ಭಿಕ ರಜೆ ಅಂತ, ಅದನ್ನ ಘೋಷಣೆ ಮಾಡಬೇಕು. ಅದಕ್ಕೂ ಅವರು ಅವರ ಸಂಬಂಧಪಟ್ಟ ಅಧಿಕಾರಿಗಳು ಮಾತಾಡ್ತಾರೆ. ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ರಿಟೈರ್ಡ್ ಆಗೋ ಸಂದರ್ಭ ಬಂದಾಗ ನಿಮ್ಗೊಂದಿಷ್ಟು ಸೇವಾ ಭದ್ರತೆ ಕೊಡ್ತಕ್ಕಂಥ ಕೆಲಸವನ್ನ ಅವರು ಆ ನಿಯೋಗಕ್ಕೆ ಶಿಫಾರಸು ಮಾಡಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾರೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಾನವೀಯತೆ ಆಧಾರದ ಮೇಲೆ ಮೌಲ್ಯಗಳನ್ನು ಇಟ್ಕೊಂಡು ಬದ್ಧತೆಯ ರಾಜಕಾರಣವನ್ನು ಮಾಡ್ತಕ್ಕಂಥ ಇಂತಹ ರಾಜಕಾರಣಿಗಳು ಇವತ್ತಿನ ಕಾಲಕ್ಕೆ ಸಿಗೋದು ಬಹಳ ಅಪರೂಪ. ನೀವ್ ಹೇಳ್ತಾ ಇದ್ರಿ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ ಅಂತ, ಅದು ಕರ್ನಾಟಕದ ಹೆಮ್ಮೆ ಅಂತಕ್ಕಂಥದ್ದನ್ನ ನಾವ್ ಹೇಳಲಿಕ್ಕೆ ಇಷ್ಟಪಡಬೇಕು. ಇಡೀ ಕರ್ನಾಟಕದ ಜನ ಅವರನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಜಾರಕಿಹೊಳಿ ಸಾಹೇಬ್ರನ್ನ ಮುಂದಿನ ಮುಖ್ಯಮಂತ್ರಿಗಳಾಗ್ಬೇಕು ಅಂತೇಳಿ. ನಿಜವಾಗ್ಲೂ ಅದು ಬಹಳ ಶ್ಲಾಘನೀಯ. ಅಂತವ್ರ ಕೈಗೆ ರಾಜ್ಯದ ಚುಕ್ಕಾಣಿ ಹೋಗ್ಬೇಕು. ಅದಕ್ಕೆ ನಾವೆಲ್ಲರೂ ಪರಿಶ್ರಮ ಪಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲ ಹಕ್ಕೊತ್ತಾಯಗಳನ್ನು ಈಡೇರಿಸಲಿಕ್ಕೆ ಸಾಹೇಬರು ಬದ್ಧರಾಗಿದ್ದಾರೆ. ಸಚಿವರಿಗೂ ನಾನು ದೂರವಾಣಿ ಕರೆ ಮಾಡಿದ್ಮೇಲೆ ಇಮಿಡಿಯೇಟ್ ಆಗಿ ಊಟನೂ ಮಾಡಿದ್ರ ಸ್ವಾಮೀಜಿ ಬಂದ್ಬಿಡ್ತೀನಿ ಅಂತ ಹೇಳಿ ಅವರು ಬಂದಿದ್ದಾರೆ ಪಾಪ. ಹಾಗಾಗಿ ನಿಮ್ಮೆಲ್ಲರ ಆಶಯಗಳು ಈಡೇರಲಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ನಿಮ್ಮ ಜೊತೆಯಲ್ಲಿ ಎಲ್ಲರೂ ಇರ್ತೀವಿ ನಾವು ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮ್ಮ ಧರಣಿಯನ್ನ ಇಲ್ಲಿಗೆ ಕೈ ಬಿಡಿ. ಮುಂದಿನ ದಿನಗಳಲ್ಲಿ ಜಾಗೃತರಾಗಿ ಈ ಒಂದು ಕಮಿಟಿ ಏನಿದೆ ಆ ಕಮಿಟಿಯ ಮುಂದೆ ನಿಮ್ಮೆಲ್ಲ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದ್ರ ಮುಖಾಂತರವಾಗಿ ನಿಮ್ಮೆಲ್ಲ ಸಾಮಾಜಿಕ ನ್ಯಾಯಗಳನ್ನ, ನಿಮ್ಮ ಬದುಕುವ ಹಕ್ಕನ್ನ ಕಾಪಾಡ್ಕೊಳ್ಳಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್.